ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಭಾರತ ಸರ್ಕಾರವು ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಷ್ಟ್ರೀಯ ಪೋಷಣ್ ಮಿಷನ್ ಅಭಿಯಾನವನ್ನು ಪ್ರಾರಂಭಿಸಿದೆ. ಇದರ ಮುಖ್ಯ ಉದ್ದೇಶ ದೇಶದ ಅಪೌಷ್ಟಿಕತೆಯನ್ನು ಕಡಿಮೆ ಮಾಡಿ ಪೌಷ್ಟಿಕ ಮಟ್ಟವನ್ನು ಮಕ್ಕಳಲ್ಲಿ, ಗರ್ಭಿಣಿಯರಲ್ಲಿ, ಬಾಣಂತಿಯರಲ್ಲಿ ಎಲ್ಲರಲ್ಲಿಯೂ ಹೆಚ್ಚಿಸುವ ಉದ್ದೇಶವನ್ನು ಹೊಂದಿದೆ. ಈ ಪೋಷಣ್ ಅಭಿಯಾನದ ನಿಮಿತ್ತ ಪ್ರತಿ ವರ್ಷ ಸೆಪ್ಟೆಂಬರ್ ಮಾಹೆಯಲ್ಲಿ ನಾವು ಪೋಷಣ್ ಮಾಸಾಚರಣೆಯನ್ನು ಮಾಡುತ್ತೇವೆ. ಅದರಂತೆ ಈ ದಿನ ನಂಜನಗೂಡು ಯೋಜನಾ ವ್ಯಾಪ್ತಿಯಲ್ಲಿಯೂ ಸಹ ಪೋಷಣ್ ಮಾಸಾಚರಣೆಯನ್ನು ಯೋಜನಾ ಮಟ್ಟದಲ್ಲಿ ಇರಿಸಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಮೊದಲು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ವಕೀಲರ ಸಂಘ ನಂಜನಗೂಡು ತಾಲೂಕು ಇವರ ಸಂಯುಕ್ತಾಶ್ರಯದಲ್ಲಿ ಪೋಷಣ್ ಅಭಿಯಾನ ಯೋಜನೆಯಡಿ ಪೋಷಣ್ ಪೋಷಣ್ ಮಾಚ ಮಾಸಾಚರಣೆ ಹಾಗೂ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವಂತಹ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ನಂಜನಗೂಡು ಆದಂತಹ ಶ್ರೀಮತಿ ಶಶಿಕಲಾ ಮೇಡಮ್ ಅವರು ಆಗಮಿಸಿದ್ದಾರೆ. ಸ್ವಾಗತವನ್ನು ಬಯಸ್ತೇನೆ. ಇಲಾಖೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಸ್ವಾಗತವನ್ನ ಬಯಸ್ತೇನೆ.
ರಾಜಸ್ಥಾನದಲ್ಲಿ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರು ಈ ಪೋಷಣ್ ಮಾಸಾಚರಣೆ ದಿನವನ್ನು ಪ್ರಾರಂಭಿಸಿದರು. ಈ ಇದ್ರ ಪ್ರಮುಖ ಉದ್ದೇಶ ಏನು ಅಂತ ಅಂದರೆ, ಭಾರತದಲ್ಲಿ ಅಪೌಷ್ಟಿಕತೆ ಅನ್ನೋದು ತುಂಬ ಹೆಚ್ಚಿದೆ. ಇದರಿಂದ ಶಿಶುಗಳ ಬೆಳವಣಿಗೆ ಕುಂಠಿತ ಆಗುತ್ತಿದೆ, ಅವರ ಮಾನಸಿಕ ಆರೋಗ್ಯ ಕುಂಠಿತ ಆಗ್ತಿದೆ, ಮತ್ತು ಮಹಿಳೆ ಮತ್ತು ಮಹಿಳೆಯರ ಗರ್ಭಿಣಿ ಸ್ತ್ರೀಯರ ಆರೋಗ್ಯ ಕುಂಠಿತ ಆಗ್ತಾ ಇತ್ತು, ಮತ್ತು ಹಾಲುಣಿಸುವಂಥ ತಾಯಿಯರಿಗೆ ಸೂಕ್ತ ಪೋಷಕಾಂಶ ದೊರೀತಿರಲಿಲ್ಲ, ಮತ್ತು ಹದಿಹರೆಯದ ಹೆಣ್ಮಕ್ಳಲ್ಲಿ ರಕ್ತಹೀನತೆ ಕಂಡು ಬರ್ತಿತ್ತು. ಇದನ್ನೆಲ್ಲ ಹೋಗಲಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಮಾನ್ಯ ಮೋದಿಜಿಯವರು ಈ ಕಾರ್ಯಕ್ರಮನ ಶುರು ಮಾಡಿದ್ರು. ಮತ್ತು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಈ ಪೋಷಣೆಯನ್ನು ಹಮ್ಮಿಕೊಳ್ಳಲಾಗ್ತಿದೆ. ಇದ್ರ ಪ್ರಮುಖ ಉದ್ದೇಶ ಇಷ್ಟೇ. ಈಗ ಏನು ಗೊತ್ತಾ, ಸೆನ್ಸಿಟಿವ್ ಆಗಿರುತ್ತೆ ಅವ್ರ ಮಾನಸಿಕ ಮತ್ತು ದೈಹಿಕವಾಗಿ ಅವ್ರು ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಅಂಥವ್ರಿಗೆ ಪೋಷಕಾಂಶ ಸಿಕ್ಕಿಲ್ಲ ಅಂತ ಅಂದರೆ ಅವ್ರ ಹೊಟ್ಟೆಯಲ್ಲಿರುವಂಥ ಮಕ್ಳಿಗೂ ಸಹ ಸೂಕ್ತ ಪೋಷಕಾಂಶ ದೊರೆಯಲ್ಲ. ಇದರಿಂದ ಮಕ್ಕಳುಗಳ ಮಕ್ಕಳುಗಳು ತೂಕ ಕಡಿಮೆ ಆಗ್ಬೋದು. ತೂಕ ಕಡಿಮೆ ಆದಂಥ ಟೈಮಲ್ಲಿ ಮಕ್ಕಳುಗಳಿಗೆ ತುಂಬ ಸಮಸ್ಯೆಗಳಾಗುತ್ತೆ. ಆ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ಅನ್ನೋದು ಪ್ರಮುಖ ಉದ್ದೇಶ ಆಯ್ತಿತ್ತು. ಈ ಪೋಷಣ್ ಸ ಮಾಸಾಚರಣೆ ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪಬೇಕು ಅಂತ ಅಂದರೆ ಇದ್ರಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಪಾತ್ರ ತುಂಬ ದೊಡ್ಡದಿರುತ್ತೆ. ದಯವಿಟ್ಟು ನಾನು ಇಲ್ಲಿ ಅನ್ ಇರುವಂಥ ಅಂಗನವಾಡಿ ಕಾರ್ಯಕರ್ತೆಯರು ಕೇಳ್ಕೊಳ್ಳೋದಷ್ಟೇ, ತಮಗೆ ಸರ್ಕಾರದಿಂದ ಏನು ಸೌಲಭ್ಯಗಳು ಬರುತ್ತೆ ಅದನ್ನು ಸೂಕ್ತ ಫಲಾನುಭವಿಗಳಿಗೆ ತಲುಪಿಸೋ ಜವಾಬ್ದಾರಿ ತಮ್ಮ ಮೇಲಿರುತ್ತೆ. ದಯವಿಟ್ಟು ಅದು ಅವ್ ಅವರಿಗೆ ತಲುಪೋ ಥರ ಮಾಡಿ. ಇದರಿಂದ ಮತ್ತು ಇನ್ನೊಂದು, ನಮ್ಮ ದೇ ನಮ್ಮ ದೇಶ ನಿಮಗೂ ಗೊತ್ತಿರೋದು ತುಂಬ ಶ್ರೀಮಂತ ರಾಷ್ಟ್ರ ಅಲ್ಲ, ಇನ್ನೂ ಪ್ರಗತಿ ಹೊಂದ್ತಿರುವಂಥ ರಾಷ್ಟ್ರ. ಎಷ್ಟೋ ಮಕ್ಕಳಿಗೆ ಸರಿಯಾಗಿ ಊಟ ಇರಲ್ಲ, ತಿಂಡಿ ಇರಲ್ಲ. ಅಂದರೆ ನಾನು ಹೇಳೋ ಪ್ರಕಾರ ತುಂಬ ಆರ್ಥಿಕವಾಗಿ ಸ್ಥಿತಿ ಸ್ಥಿತಿವಂತರಾಗಿದ್ದಂಥ ಟೈಮಲ್ಲಿ ಅವ್ರು ಯಾರೂ ಅಂಗನವಾಡಿಗೆ ಕಳಿಸಲ್ಲ. ಅವ್ರ ಮಕ್ಕಳನ್ನ baby sitting, pre K G ಮತ್ತು ಶಿಶು ಮಂದಿರಗಳಿರುತ್ತೆ ನೋಡಿ, ಅಲ್ಲೆಲ್ಲ ಸೇರ್ಕೊ ಸೇರಿಸ್ಕೊಳ್ತಾರೆ. ಈಗ ಅಂಗನವಾಡಿಗೆ ಬರುವಂಥವ್ರ ಮಕ್ಕಳು ಯಾವತ್ತಿದ್ರೂ ನಮ್ಮಂಥ ಮಧ್ಯಮ ವರ್ಗದ ಮಕ್ಕಳುಗಳೇ ಬರೋದು. ಅಂಥವರಿಗೆ ಏನು ಈ ಸರ್ಕಾರದಿಂದ ಯೋಜನೆಗಳಿದೆ, ಆ ಬರೋ ಆ ಯೋಜನೆಗಳನ್ನ ಸೂಕ್ತ ರೀತಿಯಲ್ಲಿ ತಲುಪುವಂಥ ಮಾಡುವಂಥ ಜವಾಬ್ದಾರಿ ತಮ್ಮಲ್ಲಿರುತ್ತೆ. ದಯವಿಟ್ಟು ಈ ನಿಟ್ಟಿನಲ್ಲಿ ತಾವು ಅಂಗನವಾಡಿ ಕಾರ್ಯಕರ್ತೆಯರು ಕ್ರಮ ವಹಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ದಯವಿಟ್ಟು ತಮ್ಮಿಂದ ದೇಶದ ಪ್ರಗತಿ ಸಾಧ್ಯ. ಮೋದಿಜಿಯವರು ಈ ಯೋಜನೆ ಪ್ರಾರಂಭ ಮಾಡಿದ ಉದ್ದೇಶನೇ ಅಷ್ಟೇ. ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಈಗ ನಮ್ಮ ಭಾರತ ದೇಶದಲ್ಲಿ ಅಪೌಷ್ಟಿಕತೆ ಅನ್ನೋದು ಮೂವತ್ತ್ನಾಲ್ಕು ಪಾಯಿಂಟ್ ಐದರಷ್ಟಿದೆ. ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಆ ಅಪೌಷ್ಟಿಕತೆ ಮಟ್ಟನ ಇಪ್ಪತ್ತೈದು ಪರ್ಸೆಂಟ್ಗೆ ಇಳಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಯೋಜನೆನ ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಇದು ಸೂಕ್ತ ರೀತಿಯಲ್ಲಿ ಫಲ ಫಲಾನುಭವಿಗಳಿಗೆ ತಲುಪೋ ವ್ಯವಸ್ಥೆ ಮಾಡಿಸೋ ಜವಾಬ್ದಾರಿ ತಮ್ಮ ಮೇಲಿರುತ್ತೆ. ದಯವಿಟ್ಟು ನಾನು ಅಂಗನವಾಡಿಯವ್ರ ಕಾರ್ಯಕರ್ತರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಯಾರಿದ್ದಾರೆ ಫಲಾನುಭವಿಗಳನ್ನ ಗುರುತಿಸಿ ಅವ್ರಿಗೆ ಸೂಕ್ತವಾದ ಸೂಕ್ತವಾದ ರೀತಿಯಲ್ಲಿ ಅವೆಲ್ಲ ಸರಬರಾಜು ಆಗುವಂತೆ ನೋಡ್ಕೊಳ್ಳಿ. ಮತ್ತು ಅಂಗನವಾಡಿಗೆ ಬರುವಂಥ ಮಕ್ಳುಗಳಿಗೂ ಅಷ್ಟೇ, ಏನು ಆ ಮಕ್ಕಳಿಗೆ ಅಂತ ಸರ್ಕಾರ ತಮ್ಗೆ ಸಪ್ಲೈ ಮಾಡಿರುತ್ತೆ ಅದನ್ನು ನೀಟಾಗಿ ಕೊಡಿ.
ಸ್ವಾತಂತ್ರ್ಯಗೊಂಡ ನಂತರ ನಮ್ಮ ದೇಶದಲ್ಲಿ ನಮ್ಮ ಜ ನಮಗೆ ಊಟ ಮಾಡೋಕ್ಕೆ ಅನ್ನ ಇರಲಿಲ್ಲ. ಅವಾಗ ಒಂದು ಫುಡ್ ಸೆಕ್ಯೂರಿಟಿ ಅಂತಾನೆ ಇರಲಿಲ್ಲ. ಅವಾಗ ನೀವು ಕೇಳಿರ್ಬೋದು, ಅನ್ನ ಸಿಕ್ಕರೇನೆ ದೊಡ್ಡ ವಿಷಯ ಅನ್ನೋ ಕಾಲದಿಂದ ನಾವು ಬಂದವರು. ನೈನ್ಟೀನ್ ಸಿಕ್ಸ್ಟೀಸ್ ಎಲ್ಲ ನಾವು ಗ್ರೀನ್ ರೆವಲ್ಯೂಷನ್ ಮಾಡಿ ಆಹಾರ ಭದ್ರತೆಯನ್ನು ಮಾಡಿ ಫುಡ್ ಸೆಕ್ಯೂರಿಟಿ ಆಗಿ ನಾವೀಗ ತುಂಬ ಸ ಸದೃಢರಾಗಿದ್ದೀವಿ. ನಾವು ನಾವೇ ಅಕ್ಕಿಗಳನ್ನು ಗೋಧಿಗಳನ್ನು ಬೇರೆ ದೇಶಕ್ಕೆ ರಫ್ತು ಮಾಡ್ತೀವಿ. ಆ ರೀತಿ ನಾವು ಫುಡ್ ಸೆಕ್ಯೂರಿಟಿಯನ್ನು ಪಡ್ಕೊಂಡಿದ್ದೀವಿ. ಅವಾಗ ಬರೀ ಅನ್ನದ ಕೊರತೆ ಇತ್ತು. ಇವಾಗ ಅನ್ನದ ಹಸಿವೇನೋ ನೀಗಿಸಿದೀವಿ, ಹಂಗರ್ ನಾವು ಮೀಟ್ಸಿ, ಬಟ್ ಹಿಡನ್ ಹಂಗರ್ ಇದೆ. ಅಂದರೆ ಬರೀ ಅನ್ನ ಹೊಟ್ಟೆ ಹಸಿವಿಗಷ್ಟು ನೀಗಿಸೋದಿಲ್ಲ, ಪೌಷ್ಟಿಕಾಂಶ ಕೊಡಬೇಕಾಗುತ್ತೆ, ಒಂದು ನ್ಯೂಟ್ರಿಷನ್ ಕೊಡಬೇಕಾಗುತ್ತೆ ಒಂದು ಬಾಡಿಗೆ. ಇವಾಗ ನಾವು ನಮ್ಮ ಮಕ್ಕಳಲ್ಲಿ, ನಮ್ಮ ಜನಸಂಖ್ಯೆಯಲ್ಲಿ ನ್ಯೂಟ್ರಿಷನ್ ಮೂಡಿಸ್ಬೇಕಂತ, ನ್ಯೂಟ್ರಿಷನ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು, ಒಳ್ಳೊಳ್ಳೆ ಆಹಾರ, ಡೈವರ್ಸಿಫೈಡ್ ಫುಡ್ಸ್ ತಿನ್ನಬೇಕು. ಇವಾಗ ನೋಡಿ, ನಮ್ಮ ಸಾಮಾನ್ಯ ನಮ್ಮ ಫುಡ್ ಸ್ಟೈಲ್ ಸಾಮಾನ್ಯರ ಮನೆಗಳಲ್ಲಿ ಅನ್ನ, ಸಾಂಬಾರ್, ರಸಂ, ಯಾವುದೋ ಒಂದು ಪಲ್ಯ, ಇಷ್ಟಕ್ಕೆ ನಾವು ಐದು ದಿನವೂ ಸೀಮಿತಗೊಳಿಸ್ತೀವಿ. ಬಟ್ ನಮಗೆ ಡೈವರ್ಸಿಫೈಡ್ ಫುಡ್, ವೈವಿಧ್ಯತೆ, ಆಹಾರ ವೈವಿ ವೈವಿಧ್ಯತೆ ಬಗ್ಗೆ ಗೊತ್ತಿಲ್ಲ. ಇವಾಗ ನೀವು ಈ ರೀತಿ ನಾನು ಈಗ ನೋಡ್ಕೊಂಡು ಬಂದಾಗ ಇಷ್ಟೆಲ್ಲ ಆಹಾರದಲ್ಲಿ ನಾವೊಂದು ಸೇವಿಸ ಸೇವಿಸೋದು ಮೇಜಾರಿಟಿಯಾಗಿ ರೈಸನ್ನು. ಅದು ನಮ್ಮ ಹಸಿವು ನೀಗಿಸುತ್ತೆ ವಿನಃ ನಮ್ಮ ದೇಹಕ್ಕೆ ಪೌಷ್ಟಿಕಾಂಶ ಕೊಡಲ್ಲ, ಒಂದು ಶಕ್ತಿ ಕೊಡಲ್ಲ. ಸೊ ಈ ಪೌಷ್ಟಿಕಾಂಶದಿಂದ ಇನ್ ಇಂಟರ್ನ್ಯಾಷನಲ್ ಹಂಗರ್ ಇಂಡೆಕ್ಸ್ ಇದರಲ್ಲೆಲ್ಲ ನಮ್ಮ ದೇಶ ನೂರಿಗಿಂತ ಜಾಸ್ತಿ ಇದೆ. ನಾವೀಗ five trillion economy, ten trillion economy ಅಂತ ಎಲ್ಲ ನಮ್ಮ ನಮ್ಮ ದೇಶ ಮುಂದುವರಿತಿದ್ರು, ನಮ್ಮ ಹಂಗರ್ ಇಂಡೆಕ್ಸ್ನಲ್ಲಿ, ಹಸಿವಿನ ಇಂಡೆಕ್ಸ್ನಲ್ಲಿ ನಾವು ನೂರಿಗಿಂತ ಜಾಸ್ತಿ ಅಂಥ ದೇಶಗಳಿಗಿಂತ ಕಡಿಮೆ ಇದ್ದೀವಿ. ಪಾಕಿಸ್ತಾನ್, ಬಾಂಗ್ಲಾದೇಶ್ ದೇಶಗಳು ಕೂಡ ನಮಗಿಂತ ಮೇಲೆ ಇದೆ. ಅಂದರೆ ನಾವು ನ್ಯೂಟ್ರಿಷನ್ ಬಗ್ಗೆ, ಪೌಷ್ಟಿಕಾಂಶದ ಬಗ್ಗೆ ನಾವು ಒತ್ತು ಕೊಡಲಿಲ್ಲ. ಬರೀ ನಾವು ಇನ್ನೂ ಹಸಿವು ನೀಗ್ಸೋದ್ರಲ್ಲೇ ಇದ್ದೀವಿ. ಅನ್ನ ಮಾಡಿ ಒಂದು ಉಪ್ಪಿನಕಾಯಿ ಹಾಕೊಂಡು ತಿಂದ್ರು ಊಟ ಆಯಿತು, ಅದು ಊಟ ಆ ಹೊಟ್ಟೆ ಆ ಹಸಿವಾಯಿತು, ಆದರೆ ದೇಹಕ್ಕೆ ಶಕ್ತಿ ಕೊಡಲಿಲ್ಲ. ಅದರಲ್ಲೂ ಯಾರಿಗೆ ಪೌಷ್ಟಿಕಾಂಶದ ಕೊರತೆ ಇದೆ ನಮ್ಮ ದೇಶದಲ್ಲಿ, ಯಾವ್ಯಾವ ರೀಜನ್ ನೀವು ನೋಡಿ ಭಾಗಗಳು ಹಿಂದುಳಿದಿದೆ. ಈಗ ಉತ್ತರ ಕರ್ನಾಟಕ ಭಾಗ ಅತ್ಯಂತ ಅಪೌಷ್ಟಿಕತೆಯಿಂದ ಕೂಡಿದೆ ಅಂತ ಹೇಳ್ತೇವೆ. ಅದರಲ್ಲೂ ಹೈದರಾಬಾದ್ ಕರ್ನಾಟಕ ಭಾಗ, ಮತ್ತೆ ಗ್ರಾಮೀಣ ಭಾಗಗಳು ಅಪೌಷ್ಟಿಕತೆಯಿಂದ ಇದೆ. ಅದರಲ್ಲೂ ಈಗ ಜ ನಮ್ಮ ಸಮುದಾಯಗಳನ್ನು ನೋಡಿದಾಗ ಡಿಪ್ರೈವ್ಡ್ ಕ್ಲಾಸಸ್ ಅಂತೀವಿ.
ಅಂದ್ರೆ ಕೆಲವು ಕ್ಲಾಸಸ್ಗೆ, ಒಂದು ಸೊಸೈಟಿಗಳಿಗೆ ಅವಕ್ಕೆ, like S C S T ಈ ಜನಾಂಗಕ್ಕೆ ಒಳ್ಳೆ ಆಹಾರ ಸಿಗದ ಕಾರಣ ಅಪೌಷ್ಟಿಕಾಂಶ ಸಂಖ್ಯೆ ಅಲ್ಲೂ ಜಾಸ್ತಿ ಇದೆ. ಇವಾಗ ಲಿಂಗಗಳಲ್ಲಿ ನೋಡಿದ್ರೆ, ಗಂಡು ಹೆಣ್ಣಿಗೆ ನೋಡಿದ್ರೆ ಹೆಣ್ಮಕ್ಳಲ್ಲಿ ಅಪೌಷ್ಟಿಕಾಂಶ ಆ, ಜಾಸ್ತಿ ಇರುತ್ತೆ. ಮಾಲ್ ನರಿಶ್ಡ್ ಯಾರು ಇರ್ತಾರೆ? ಹೆಣ್ಮಕ್ಳೇ ಆಗಿರ್ತಾರೆ. More than fifty percent of women are anemic, ಅಂದ್ರೆ ಐರನ್ ಕಂಟೆಂಟ್ ಇಲ್ಲ ಅವ್ರ ಬಾಡಿಯಲ್ಲಿ. ಇದನ್ನ ಯಾಕಂದ್ರೆ ನಾವು ಪಾರಂಪರಿಕವಾಗಿ ನಾವು ಹೆಣ್ಮಕ್ಳನ್ನ ಒಂದು ಸ್ವಲ್ಪ ಮನೆಯಲ್ಲೂ ಊಟ ಕೊಡುವಾಗ ಜಾಸ್ತಿ ಊಟ ಗಂಡು ಮಕ್ಕಳಿಗೆ ಕೊಟ್ಟು ಹೆಣ್ಮಕ್ಳಿಗೆ ಕಡಿಮೆ ಊಟ ಕೊಡೋದ್ರಿಂದ ಆ, ಈ ರೀತಿ ಮಾಲ್ ನರಿಶ್ಡ್ ಆಯಿತು. ಇವಾಗ ನಮ್ಮ ದೇಶ ಮುಂದುವರೆದ್ರೂ ಕೂಡ, ನಮ್ಮ ಹತ್ರ ಎಲ್ಲ ಜಾಸ್ತಿ ದುಡ್ಡು ಬಂದರೂ ಕೂಡ ನಮ್ಮ ಹತ್ರ ಒಂದು ಅವೇರ್ನೆಸ್ ಇಲ್ಲ ಏನು ಊಟ ಮಾಡಬೇಕು ಅಂತ. ನಾನು ಖುದ್ದಾಗಿ ನಾವೇ ಎಲ್ಲ ಹೇಳಿದ್ರು ನಮ್ಮ ಮನೆಯಲ್ಲೂ ಅಷ್ಟೇ, ಅನ್ನ ಸಾಂಬಾರು ಇಷ್ಟಕ್ಕೆ ಸೀಮಿತಗೊಳಿಸ್ತೀವಿ. ಆದರೆ ಡೈವರ್ಸಿಫೈಡ್ ಫುಡ್ಡನ್ನು ನಾವು ತಿನ್ನಲ್ಲ. ಗೊತ್ತಿದ್ರು ಅದು ನಮ್ಮದು ಆಹಾರ ವ್ಯವಸ್ಥೆಯಲ್ಲಿ ರೂಢಿಸ್ಕೊಳ್ಬೇಕಾಗತ್ತೆ. ನೀವೀಗ ಫಾರಿನ್ ಕಂಟ್ರೀಸ್ ಎಲ್ಲ ನೋಡಿದ್ರೆ ಅವರು ರೈಸ್ ಕ್ವಾಂಟಿಟಿಯನ್ನ ಒಂದು ಸ್ವಲ್ಪ ತಿಂತಾರೆ, ಉಳಿದಿರೋದು ಇಷ್ಟು ಸ ಒಂದು ಏಳೆಂಟು ಪಲ್ಯಗಳನ್ನ, ತರಕಾರಿಗಳನ್ನ, ಹಸಿ ಸೊಪ್ಪನ್ನ, ಮೀಟನ್ನ ಬರ್ ಈ ರೀತಿ ತಿನ್ನೋದು ಫಾರಿನ್ ಕಂಟ್ರೀಸಲ್ಲಿ. ಅಂದ್ರೆ ಅವರು <clears throat> ಮುಂದುವರೆದ ಜನಾಂಗ ಆಗ್ಬಿಟ್ಟಿದ್ದಾರೆ. ಮುಂದುವರೆದ ಕಂಟ್ರಿ, ಡೆವಲಪ್ಡ್ ಕಂಟ್ರಿ ಏನಕ್ಕಾಗಿದ್ದಾರೆ ಅಂದ್ರೆ ಅವ್ರ ನ್ಯೂಟ್ರಿಷನಲ್ ಕಂಟೆಂಟ್ ಜಾಸ್ತಿ ಆಗೋಗ್ಬಿಟ್ಟಿದೆ. ಅದರಲ್ಲೂ ನೀವು ಸ್ವೀಡನ್, ನೆದರ್ಲ್ಯಾಂಡ್ ಇಂಥ ಕಂಟ್ರಿ ನೋಡಿದಾಗ ಹ್ಯಾಪಿನೆಸ್ ಇಂಡೆಕ್ಸ್ನಲ್ಲಿ if you look at the height of a women, they are almost equal to men. ನಮ್ಮ ಹತ್ರ ಹೆಣ್ಮಕ್ಳು ನಾರ್ಮಲಿ ಗಂಡು ಮಕ್ಕಳಿಗಿಂತ ಕುಳ್ಳಗಿರ್ತಾರೆ. ಏನಕ್ಕಂದ್ರೆ ಆ, ಜನ ಅಂದ್ರೆ ಸ- ಸಾವಿರಾರು ವರ್ಷಗಳಿಂದ ನಾವು ಹೆಣ್ಮಕ್ಳಿಗೆ ಎಲ್ಲೋ ಒಂದ್ ಕಡೆ ಕಡಿಮೆ ನೋಡಿದ್ವಿ. ಬಟ್ ನೀವು if you see Netherland and the height of women in Netherland and other developed countries is more than men. So they are eating very good food. We need to adopt that one. We are moving towards the developed country. We, we are dictating other countries in a global environment. Now we should come forward and change our food style.